ಇನ್ನು ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ ತಮಿಳುನಾಡು ಸಂಸದ ಅಂತ ಶಾಸಕ ಜನಾರ್ದನ ರೆಡ್ಡಿ ಆರೋಪ ಮಾಡಿದರು. ಜನಾರ್ದನ ರೆಡ್ಡಿ ಅವರ ಆರೋಪಕ್ಕೆ ಸಸಿಕಾಂತ್ ಸೆಂಥಿಲ್ ಕಿಡಿಕಾರಿದ್ದಾರೆ. ಧರ್ಮಸ್ಥಳ ಮಾಸ್ಟರ್ ಮೈಂಡ್ ಸೆಂಥಿಲ್ ಅಂತ ಹೇಳಿದ್ರು ಶಾಸಕ ಜನಾರ್ದನ ರೆಡ್ಡಿ. ಜನಾರ್ದನ ರೆಡ್ಡಿ ಅವರ ಆರೋಪವನ್ನ ನಿರಾಕರಿಸ್ತಾರೆ ಸೆಂಥಿಲ್. ಜನಾರ್ದನ ರೆಡ್ಡಿ ಗಣಿ ಹಗರಣ ಹೊರತಂದವನು ನಾನು, ಬಳ್ಳಾರಿ ಕಮಿಷನರ್ ಆಗಿದ್ದಾಗ ಅದು ನನ್ನ ಕರ್ತವ್ಯ ಆಗಿತ್ತು. ಹಿಂದಿನ ವಿಷಯವನ್ನ ಇಟ್ಕೊಂಡು ಈ ರೀತಿ ಆರೋಪ ಮಾಡ್ತಾ ಇರಬಹುದು, ಮತಗಳ್ಳತನ ವಿಚಾರ ಬೇರೆ ಕಡೆಗೆ ಸೆಳೆಯುವ ಪ್ರಯತ್ನ ಇದು ಅಂತ ಕಿಡಿಕಾರ್ತಾರೆ ಸಸಿಕಾಂತ್ ಸೆಂಥಿಲ್. ಬಿಜೆಪಿಯ ಹತಾಶೆಯ ಪ್ರತಿಕ್ರಿಯೆ ಇರಬಹುದು ಅಂತಲೂ ಹೇಳ್ತಾರೆ ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್. ಜನಾರ್ದನ ರೆಡ್ಡಿ ಅವರ ಆರೋಪ ಸುಳ್ಳು, ರೆಡ್ಡಿ ಅಕ್ರಮ ಬಯಲಿಗೆಳೆದಿದ್ದೆ, ಆ ದ್ವೇಷವನ್ನೇ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್ ಹೇಳ್ತಾರೆ. ಸಸಿಕಾಂತ್ ಸೆಂಥಿಲ್ ಹೇಳಿಕೆಗೆ ಜನಾರ್ದನ ರೆಡ್ಡಿ ಕೂಡ ತಿರುಗೇಟು ಕೊಟ್ಟಿದ್ದಾರೆ. ನನ್ನ ಬಂಧನದ ಬಳಿಕ ಸೆಂಥಿಲ್ ಕೆಲಸಕ್ಕೆ ಸೇರಿದ್ದು, ಸಸಿಕಾಂತ್ ಸೆಂಥಿಲ್ ಹೇಳಿಕೆ ಸಂಪೂರ್ಣ ಸುಳ್ಳು. ನನ್ನ ಬಂಧನಕ್ಕೂ ಸೆಂಥಿಲ್ ಕೆಲಸಕ್ಕೂ ಯಾವುದೇ ಸಂಬಂಧ ಇಲ್ಲ. ಬಂಧನದ ವೇಳೆ ಸೆಂಥಿಲ್ ಬಳ್ಳಾರಿ ಎಸಿ ಆಗಿರಲಿಲ್ಲ. ಸಸಿಕಾಂತ್ ಸೆಂಥಿಲ್ ಹಿಂದೂ ವಿರೋಧಿ ಅಂತ ರೆಡ್ಡಿ ಕಿಡಿಕಾರದ್ರು. ಕಾಂಗ್ರೆಸ್ ಹೈಕಮಾಂಡ್ಗೆ ಅತ್ಯಂತ ಹತ್ತಿರವಾಗಿದ್ದಾರೆ. ಸೆಂಥಿಲ್ ಧರ್ಮಸ್ಥಳ ಷಡ್ಯಂತ್ರದ ಹಿಂದಿನ ಮಾಸ್ಟರ್ ಮೈಂಡ್. ಬಿಜೆಪಿ ಶಾಸಕ ಜನಾರ್ದನ ರೆಡ್ಡಿ ಮತ್ತೊಮ್ಮೆ ಗಂಭೀರ ಆರೋಪವನ್ನ ಮಾಡ್ತಾರೆ.
ಏನು ಸುಳ್ಳು ಪ್ರಚಾರ ಮಾಡಿದ್ದಾರೆ ಯೂಟ್ಯೂಬ್ಗಳ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ, ಒಂದು ವ್ಯಕ್ತಿಗಳ ಬೆನ್ನ ಹಿಂದೆ ಒಬ್ಬ ಮಾಸ್ಟರ್ ಮೈಂಡ್ ಶಶಿಕಾಂತ್ ಸೆಂಥಿಲ್ ಅವರು ಇದ್ದಾರೆ ಅಂತೇಳಿ ನೇರವಾಗಿ ನಾನು ನಿನ್ನೆ ಮಾಧ್ಯಮಗಳಿಗೆ ಹೇಳಿದ್ದು ತಮಗೆಲ್ಲ ಗೊತ್ತಿರುವಂಥ ಒಂದು ವಿಚಾರ. ಶಶಿಕಾಂತ್ ಸೆಂಥಿಲ್ ಮತ್ತೆ ಇನ್ನೊಂದು ಸಲ ಸುಳ್ಳನ್ನು ಹೇಳಿರುವಂಥ ವಿಚಾರ. ಯಾಕೆಂತಂದರೆ ನಾನಲ್ಲಿ ಸಚಿವನಾಗಿ ಕೆಲಸ ಮಾಡೋ ಸಂದರ್ಭದಲ್ಲಾಗಲಿ ಮತ್ತು ನನ್ನ ಮೇಲೆ CBI ಪ್ರಕರಣಗಳಾಗಿರುವಂಥ ಸಂದರ್ಭದಲ್ಲಾಗಲಿ ಈ ಶಶಿಕಾಂತ್ ಸೆಂಥಿಲ್ ಅನ್ನೋನು ಅಲ್ಲಿ AC ಆಗಿ ಕೆಲಸನೇ ಮಾಡಿಲ್ಲ. ನನ್ನ ಬಂಧನ ಆದ ನಂತರ ಅವರಲ್ಲಿ ಬಂದು ಡ್ಯೂಟಿಗೆ ಜಾಯ್ನ್ ಆಗಿರುವಂಥದ್ದು. ಸೊ ಹಾಗಾಗಿ ನನ್ನ ಪ್ರಕರಣಕ್ಕೂ ಅವನಿಗೆ ಏನೂ ಕೂಡ ಸಂಬಂಧನೇ ಇಲ್ಲ. ಮಂಗಳೂರು ಜಿಲ್ಲಾಧಿಕಾರಿಯಾಗಿರುವಂಥ ಸಂದರ್ಭದಲ್ಲೇ ಇದಕ್ಕೆಲ್ಲ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಶಶಿಕಾಂತ್ ಸೆಂಥಿಲ್ ಅನ್ನೋ ವ್ಯಕ್ತಿ ಹಿಂದೂ ವಿರೋಧಿ. ಯಾಕೆಂತಂದರೆ ಅವರು ರಾಜೀನಾಮೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಜಿಲ್ಲಾಧಿಕಾರಿಯಾಗಿ ದಕ್ಷಿಣ ಕನ್ನಡದಿಂದನೇ ಅವರು ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ CAA, NRC, Article 370 ವಿರೋಧ ಮಾಡಿರುವಂಥ ಒಬ್ಬ ವ್ಯಕ್ತಿ ಮತ್ತು ಈ SDPI ಸಂಘಟನೆಗಳ ಸಮಾವೇಶಗಳಲ್ಲಿ ಪಾಲ್ಗೊಂಡು ಹಿಂದೂ ವಿರೋಧಿ ಒಂದು ಹೇಳಿಕೆಗಳನ್ನು ಕೊಟ್ಟಿರೋದು ಕೂಡ ಎಲ್ಲ ವಿಡಿಯೋಗಳು ಕೂಡ ಇವತ್ತು ತಮಗೆಲ್ಲ ಕೂಡ ಲಭ್ಯ ಆಗುತ್ತೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ಅತ್ಯಂತ ಹತ್ತಿರವಾದ ವ್ಯಕ್ತಿಯಾಗಿ ಇದ್ಕೊಂಡ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ವಿಚಾರದಲ್ಲಿ ಕಳಂಕ ತಗೊಂಡು ಬಂದಿರುವಂಥ ಪ್ರಮುಖ ವ್ಯಕ್ತಿ. ಇನ್ನು ಅವರಿಗೆ ಧೈರ್ಯ ಇದ್ದರೆ ಒಂದು ಮಾತನ್ನು ಹೇಳಬೇಕಾಗಿತ್ತು. ಇವತ್ತು ಯಾವುದೇ ಎಂಕ್ವೈರಿಗೆ ನಾನು ಸಿದ್ಧನಾಗಿದ್ದೀನಿ. ಇವತ್ತು ಸುಪ್ರೀಂ ಕೋರ್ಟು, ಹೈಕೋರ್ಟು ನ್ಯಾಯಮೂರ್ತಿಗಳ ಎಂಕ್ವೈರಿ ಆಗಲಿ, ಅವ್ರ ಮುಂದೆ ಬಂದು ನಾನು ನಿಲ್ತೀನಿ, ಈ ಆರೋಪಗಳಿಗೆ ನಾನು ಸಂಬಂಧ ಇಲ್ಲ ಅಂತ ನಾನು ಹೇಳ್ತೀನಿ ಅಂತೇಳಿ ಧೈರ್ಯ ಇದ್ದರೆ ಆ ಮಾತನ್ನು ಹೇಳಬೇಕಾಗಿತ್ತು. ಶಶಿಕಾಂತ್ ಸೆಂಥಿಲ್ನ 100ಕ್ಕೆ 100 ದೊಡ್ಡ ಮಟ್ಟದ ವಿಚಾರಣೆಗೆ ಒಳಪಡಿಸಿದ್ರೆ ಮಾತ್ರ ಈ ಒಂದು ಷಡ್ಯಂತ್ರ, ಶಶಿಕಾಂತ್ ಸೆಂಥಿಲ್ ಈ ಒಂದು ಮಾಸ್ಟರ್ ಮೈಂಡ್ ಅನ್ನುವಂಥ ಸತ್ಯ ಹೊರಗಡೆ ಬರುತ್ತೆ. ಅದಕ್ಕೆ ಅವರು ಸಿದ್ಧರಾಗಬೇಕು.
ಇದು Asianet news network ಪ್ರಸ್ತುತಿ.